ಒಂದೇ ರೀತಿ ವೇದಿಕೆಯಲ್ಲಿ ಸಂಯೋಜಿಸುವಂತಹ ಯುವ ಹಿಂದೂ ಯುವ ಸೇನೆ ಇವತ್ತು ಒಂದು ಅಂಬೆಕಾಳಿಕೆ ಯುವ ಸೇನೆ ಒಂದು ಸಂಘಟನೆ ಆರಂಭ ಮಾಡಿಕೊಂಡು ಇವತ್ತು ಒಂದು ಉತ್ತಮ ರೀತಿಯಲ್ಲಿ ಈ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜನೆ ಮಾಡುವ ಮುಖಾಂತರ ಉತ್ತಮ ಎಲ್ಲರೂ ಪ್ರಶಂಸೆ ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ಶಕ್ತಿಯನ್ನು ಕೂಡ ಆ ಭಗವಂತ ಹಾಗೂ ಜಲ ತಾಯಿ ಜಲದುರ್ಗೆ ಹಾಗೂ ಎಲ್ಲ ದೈವ ದೇವರುಗಳು ಅನುಗ್ರಹಿಸಲಿ. ಎಲ್ಲ ಕಾರ್ಯಕರ್ತರು ಕೂಡ ನಮ್ಮ ಸಕ್ರಿಯವಾಗಿ ತೊಡಗಿಸಿಕೊಂಡು ತಾವು ಕಾಯ ಮನಸ ಅಂದ್ರೆ ಈ ಸಂಘಟನೆಯ ಮುಖಾಂತರ ನಮ್ಮ ಊರಿನ ಅಭಿವೃದ್ಧಿಯಲ್ಲಿ, ನಮ್ಮ ಊರಿನ ಏಳಿಗೆಯಲ್ಲಿ ಎಲ್ಲರನ್ನು ಒಗ್ಗೂಡಿಸುವ ಸಕಾಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಸದಾ ನಿಮ್ಮಿಂದ.
ಧನ್ಯವಾದಗಳು ಸರ್. ಮುಂದೆ
Trial version.
Corona ವೈರಸ್ಗಳಾಗಿ ಸೇವೆಯನ್ನು ಸಲ್ಲಿಸಿದಂತಹ ಆಶಾ ಕಾರ್ಯಕರ್ತರನ್ನು ಗೌರವಿಸುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಇವತ್ತಿನ ಗೌರವ ಅರ್ಪಣೆಯನ್ನ ಪಡ್ಕೊಳ್ಳಿಕ್ಕಿದ್ದಾರೆ ಆಶಾ ಕಾರ್ಯಕರ್ತರಾದಂತಹ ರಾಗಿಣಿ ಆಹ್ವಾನಿಸ್ತಾ ಆಹ್ವಾನಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತಿನ ಈ ಇಬ್ಬರನ್ನ ಗೌರವಿಸಲಿಕ್ಕಿದ್ದಾರೆ ಮುಕ್ಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಹಾಗೇನೆ
Trial version. Trial version.
ಈ ಊರಿನಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಮಾಡಿದಾಗಲೂ ಕೂಡ ಅದಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇರುವಂತಹವರು ಶ್ರೀ ಕುಮ್ರ ದಯಾಕರ್ ಆಳ್ವ ಅವರು ಸನ್ಮಾನ ನೆರವೇರಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
Trial version.
ಅದಕ್ಕಿಂತ ಮುಂಚೆ ಈಗಾಗಲೇ ನಮ್ಮ ಜೊತೆಗೆ
Trial version.
Bellare
Trial version.
ಉಪನಿರೀಕ್ಷಕರಾಗಿರುವಂತಹ ಶ್ರೀ ಆಂಜನೇಯ Reddy ಆಗಮಿಸಿದ್ದಾರೆ.
Trial version.
ಅವರನ್ನ ಎಲ್ಲರ ಪರವಾಗಿ ಅತ್ಯಂತ ಆತ್ಮೀಯವಾಗಿ ವೇದಿಕೆಗೆ ಶ್ರೀ ವಿನಾಯಕ ಸಿ ಕಾನ್ಸ್ಟೇಬಲ್ ಬೆಳ್ಳಾರೆ ಆರಕ್ಷಕ ಠಾಣೆ, Shri Balakrishna head constable Bellare ಆರಕ್ಷಕ ಠಾಣೆ ತಮ್ಮ ಇರುವಿಕೆಯನ್ನು ಕೂಡ ನಾವು ಗುರುತಿಸಿಕೊಳ್ತಾ ಇದ್ದೇವೆ.
Trial version. Trial version.
ಇದೀಗ ಮೊದಲಿಗೆ ಇಬ್ಬರನ್ನ ಸನ್ಮಾನಿಸುವಂತಹ ಸಂದರ್ಭದಲ್ಲಿ ನಾವು ಸೇರಿದ್ದೇವೆ.
Trial version.
ಗೌರವಾನ್ವಿತ ಶ್ರೀ ಕುಂಬ್ರ ದಯಾಕರ್ ಆಳ್ವ ಅವರು ಇಬ್ಬರನ್ನ ಗೌರವಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
Trial version.
ಅದಕ್ಕಿಂತ ಮೊದಲು ಆಶಾ ಕಾರ್ಯಕರ್ತರ ಬಗ್ಗೆ ಮತ
Trial version.
ಯುವಸೇನಾ ಸಂಘದ ಸದಸ್ಯರಾದಂತಹ ಶರತ್ ನೀರ್ಕಜೆ ಇವರು.
Trial version.
ಯುವಸೇನೆ ಮುಕ್ಕೂರು ನಡೆಯುತ್ತಿರುವಂತಹ ಅಂಡರ್ ಮುಕ್ತ ಕ್ರಿಕೆಟ್ ಪಂದ್ಯಾಟ ಹಾಗೂ ಕೊರೋನಾ ವೈರಸ್ಗಳಿಗೆ ಸನ್ಮಾನ ಗೌರವ ಗೌರವಾರ್ಪಣೆ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿದ್ದೇವೆ.
Trial version.
ಇಂದು ನಮ್ಮೊಂದಿಗೆ ಇಬ್ಬರು ಆಶಾಕರ್ತರು ಕಾರ್ಯಕರ್ತರು ನಮ್ಮೊಂದಿಗಿದ್ದಾರೆ. ಅವರು ಅವರ ಕೆಲಸವನ್ನು ಅಂದ್ರೆ ಕೊರೋನಾ ಟೈಮಲ್ಲಿ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಈ ನಮ್ಮ ದೇಶ ಮಾತ್ರ ಅಲ್ಲ, ಪ್ರತಿ ಆ, ವಿಶ್ವದಾದ್ಯಂತ ಹರಡಿರುವಂತಹ ಕೊರೋನಾ ಕೊರೋನಾದ ಸಮಯದಲ್ಲಿ ಪ್ರತಿಯೊಬ್ಬರು ಅಂದ್ರೆ ನಾವು ಲಾಕ್ಡೌನ್ ಟೈಮ್ ಅಂತ ಹೇಳಿ ಮನೇಲಿದ್ದೇವೆ, ಆದ್ರೆ ನಮ್ಮನ್ನು ಕಾಪಾಡಲಿಕ್ಕೋಸ್ಕರ ಹೋರಾಡಿರೋರು ಈ ಆಶಾ ಕಾರ್ಯಕರ್ತರಾಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವುದೇ ಹಾಸ್ಪಿಟಲ್ ಸಿಬ್ಬಂದಿಗಳಾಗಿರ್ಬೋದು, ತುಂಬಾ ಜನ ಇದ್ದಾರೆ.
Trial version.
ಅವರನ್ನು ಒಂದು ಗೌರವ ಈ ಸಂದರ್ಭದಲ್ಲಿ ಗೌರವ ಮಾಡುವುದು ನಮ್ಮೆಲ್ಲರ ಕರ್ತವ್ಯ.
Trial version.
ಅದೇ ಒಂದು ಕಾರ್ಯವನ್ನು ಇಟ್ಟುಕೊಂಡು ನಾವು ಇಂದು ಈ ಕ್ರಿಕೆಟ್ ಪಂದ್ಯದಲ್ಲಿ ಗೌ- ಅವರಿಗೆ ಗೌರವವನ್ನು ಸೂಚಿಸುವ ಲಾಕ್ಡೌನ್ ಸಮಯದಲ್ಲಿ ಜನರ ಆರೋಗ್ಯ ನೋಡಿಕೊಳ್ಳುವ ಅತ್ಯುತ್ತಮ ರೀತಿಯಲ್ಲಿ ಕೊರೋನಾ ವೈರಸ್ ಆಗಿ ಸೇವೆ ಸಲ್ಲಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿ ಇನ್ನು ಮುಂದೆಯೂ ವೃತ್ತಿಯಲ್ಲಿ ಉತ್ತಮ ಸ್ಥಾನವನ್ನು ಅಲಂಕರಿಸುವ ಶಕ್ತಿಯನ್ನು ಶ್ರೀ ದೇವರು ಅವರಿಗೆ ಕರುಣಿಸಲಿ ಎಂದು ಹಾರೈಸ್ತಾ ಅವರಿಗೆ ಇಂದು ನಾವು ಈ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
Trial version.
ಇಂದು ನಮ್ಮೊಂದಿಗಿರುವಂತಹ ಈ ಸನ್ಮಾನವನ್ನು ಸ್ವೀಕರಿಸಿರುವಂತಹ ಶ್ರೀಮತಿ ರಾಗಿಣಿ ಪೆರುವಾಜೆ ಮತ್ತು ಶ್ರೀ ಶ್ರೀಮತಿ ದೇವಕಿ ಪೆರುವಾಜೆ ಇವರಿಗೆ ನಮ್ಮ ಯುವಸೇನೆ ಮುಕ್ಕೂರು ಪೆರುವಾಜೆ ವತಿಯಿಂದ ಸನ್ಮಾನವನ್ನು ಸನ್ಮಾನ ಪತ್ರವನ್ನು ನೀಡ್ತಾ ಸನ್ಮಾನವನ್ನು ಮಾಡ್ತಿದ್ದೇವೆ. ದಯವಿಟ್ಟು ಎಲ್ಲ ಅತಿಥಿಗಳು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೇನೆ.
Trial version.
ಮನೆಗೆ ಭೇಟಿ ನೀಡುವ ಮೂಲಕ Corona ಕೆಲಸವನ್ನ ಇಬ್ಬರು ಆಶಾ ಕಾರ್ಯಕರ್ತರು ಅತ್ಯಂತ ಪರಿಶ್ರಮದಿಂದಲೇ ಮಾಡಿದ್ದಾರೆ.
Trial version.
ಅವರನ್ನು ಗುರುತಿಸ್ತಾ ಇದ್ದೇವೆ. ಚಪ್ಪಾಳೆಯನ್ನು ತಟ್ಟುವ ಮೂಲಕ ಇಬ್ಬರಿಗೂ ಗೌರವವನ್ನು ಅರ್ಪಿಸಬೇಕು. ಜೊತೆಗೆ ಈ ಸನ್ಮಾನ ಅವರ ಸಂಘಟನೆ ಪರವಾಗಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ.
Trial version. Trial version. Trial version. Trial version. Trial version.
Corona ಕಾಲಘಟ್ಟದಲ್ಲಿ ಆಶಾ ಕಾರ್ಯಕರ್ತರು ಆರೋಗ್ಯದ ಬಗ್ಗೆ ಎಷ್ಟು ಜಾಗೃತಿಯನ್ನು ಮೂಡಿಸಿದ್ರು, ಅದೇ ರೀತಿ ಮಳೆ ಬಿಸಿಲು ಅನ್ನದೇ ಒಂದು ರಕ್ಷಕ ತಂಡ ಅಂದ್ರೆ ಅದು ಆರಕ್ಷಕರು, ಅವರನ್ನು ಕೂಡ ನಾವು ಗೌರವಿಸುವಂತ ಸಂದರ್ಭದಲ್ಲಿದ್ದೇವೆ.
Trial version. Trial version. Trial version.
ಇವತ್ತಿನ
Trial version.
ಬಹುಮಾನ ವಿತರಕರು ಆಗಿರುವಂತಹ ಶ್ರೀ ಆಂಜನೇಯ ರೆಡ್ಡಿ ಉಪನಿರೀಕ್ಷಕರು ಬಳ್ಳಾರಿ ಆರಕ್ಷಕ ಠಾಣೆ, ಅದೇ ರೀತಿ ಬಳ್ಳಾರಿ ಆರಕ್ಷಕ ಠಾಣೆಯ Vinayaka C K,
Trial version. Trial version.
Balakrishna head constable, ಈ ಮೂವರನ್ನು ಕೂಡ ನಾನು ವೇದಿಕೆಗೆ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇನೆ.
Trial version. Trial version.
ಗೌರವಾನ್ವಿತ ಅತಿಥಿಗಳು ಈ ಮೂವರನ್ನು ಕೂಡ ಸನ್ಮಾನಿಸಬೇಕು.
Trial version.
ಯುವಸೇನೆ ಸಂಘಟನೆಯ ಅಪೇಕ್ಷೆಯ ಮೇರೆಗೆ ಈ ಮೂವರನ್ನು ಕೂಡ ನಾವು ಗೌರವಿಸ್ತಾ ಇದ್ದೇವೆ. ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಮೂಲಕ ಕೊರೋನಾದ ಅಪಾಯ ಮತ್ತು ಆತಂಕದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸುವಂತ ಪ್ರಯತ್ನವನ್ನ ಎಲ್ಲ ಪೊಲೀಸರು ಮಾಡ್ತಾ ಇದ್ದಾರೆ, ಅದನ್ನು ಈಗಲೂ ಮಾಡ್ತಾ ಇದ್ದಾರೆ.
Trial version.
ಹಾಗಾಗಿ ಅವರ ಕಾರ್ಯ ಕ್ಷೇತ್ರವನ್ನ ಮತ್ತು ಕಾರ್ಯದಕ್ಷತೆಯನ್ನು ನಾವು ಗುರುತಿಸಿಕೊಳ್ಳುವ ಮೂಲಕ ಸ್ಮರಣಿಕೆ ಮತ್ತು ಫಲಪುಷ್ಪಗಳನ್ನು ನೀಡುವ ಮೂಲಕ ಮೂವರನ್ನು ಕೂಡ ಗೌರವಿಸ್ತಾ ಇದ್ದಾರೆ.
Trial version.
ಎಲ್ಲ ಸಂದರ್ಭದಲ್ಲಿಯೂ ಕೂಡ ಕಾನೂನು ಒಂದು ಕಡೆ ಕಾನೂನನ್ನು ಕಾಪಾಡಿಕೊಂಡು ಇನ್ನೊಂದು ಕಡೆ ಜನರ ಆ ಎಲ್ಲ ಪ್ರಯತ್ನಕ್ಕೆ, ಅವರೆಲ್ಲ ಪರಿಶ್ರಮಕ್ಕೆ ಯಶಸ್ವಿಯಾಗಬೇಕಾದ್ರೆ ಅದಕ್ಕೆ ಜನರ ಸಹಕಾರ ಕೂಡ ಅತ್ಯಂತ ಮುಖ್ಯ.
Trial version.
ಆ ಒಂದು
Trial version. Trial version.
ಸನ್ಮಾನಿಸಿದಂತೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದೀಗ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ
ದುರ್ಗಾದೇವಿ ಹಾಗೂ ವಿಷ್ಣುಮೂರ್ತಿ ದೇವರನ್ನು ಮನಸಾರೆ ನೆನೆಸುತ್ತಾ ಇವತ್ತಿನ ಈ ಯುವಸೇನೆ ಮುಕ್ಕೂರು ಪೆರುವಾಜೆ ಇದರ ಆಶಯದಲ್ಲಿ ಜ ಈ ಸಮಾರಂಭದ ಅಧ್ಯಕ್ಷರಾಗಿರತಕ್ಕಂಥ ಸಚಿನ್ ರಾಜ್ ಪೂವಾಜಿಯವರೇ ಹಾಗೂ ಈ ದಿನ ಈ ಒಂದು ದೇವರೇ ಹಾಗೂ ಬೆಳಿಗ್ಗಿನ ಒಂದು ಬಂದಂತಹ ಸುಧಾಕರ್ ರೈ ಕುಂಜಾಡಿಯವರೇ, ಉಮೇಶ್ ಕೆ ಎಂ ಬಿ ಅವರೇ, ಜಗನ್ನಾಥ್ ಪೂಜಾರಿಯವರೇ, ಕುಂಜನ್ ನಾಯ್ಕರೇ ಹಾಗೂ ನವೀನ್ ಶೆಟ್ಟಿ, ಕ್ರಿಕೆಟ್ ಆಟವನ್ನು ಯಾವುದೇ ಒಂದು ಗಲಾಟನ್ನು ತಂದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
Trial version. Trial trial version. Trial version. Trial version.
ಯಾಕಂದ್ರೆ ಎಲ್ಲ ಕಡೆಯಲ್ಲಿ ಕ್ರಿಕೆಟ್ ಕಬಡ್ಡಿ ಆಡುವಾಗ ಅಲ್ಲಿ ಟೀಮಿಗೆ ಗಲಾಟೆ, ಟೀಮ್ ಟೀಮ್ ಆಗ್ಲಿ ಬರ್ಬೇಕಿತ್ತಂತ ಆಯ್ತು. ಯಾಕಂದ್ರೆ ಕೇವಲ ಎರಡು ಓವರ್ನಲ್ಲಿ ಆಟವನ್ನು ಮಾತ್ರ ನೋಡಿದ್ದು ನಾನು. ತುಂಬಾ ಚೆನ್ನಾಗಿ ನಾನೇ ನನ್ನ ಕಾಲ ಈಗ ಯಾರ್ದು ಯಾರ್ದಂತ ಆಗುವ ರೀತಿಯಲ್ಲಿ ಆಟವನ್ನು ಚಿಮ್ಮಿಸಿಬಿಟ್ಟಿದ್ದಾರೆ. ಯಾಕಂದ್ರೆ ಎರಡು ಓವರ್ನಲ್ಲಿ ಒಬ್ಬರು ಹನ್ನೊಂದು ಓಟವನ್ನು ಗಳಿಸಿದ್ದಾರೆ ಒಂದು ಟೀಮ್ ಆಟ ಕೂಡ ಇವತ್ತು ಮಧ್ಯದಲ್ಲಿ. ಇದು ಯುವ ಯುವಸೇನೆಯವರ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ತಿಳಿದಿದ್ದೇನೆ. ಹಾಗೆ ಮತ್ತೊಂದು ದೊಡ್ಡ ಕಾರ್ಯಕ್ರಮ ಅಂದ್ರೆ ನನಗೆ ಖುಷಿ ಕೊಟ್ಟದ್ದು ಇದೆ. ಆ ಪುಣ್ಯ ಕೆಲಸ ಮಾಡಿದವರಿಗೆ ನಾನೊಂದು ಸಾಲು ಹೊದಿಸಿ ಅವರಿಗೆ ಸನ್ಮಾನ ಮಾಡಿಸೋದು ನನ್ನದು ಕೂಡ ಒಂದು ದೇವರ ದಯೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಂತೂ ಇಲ್ಲಿ ನಾನು ಮಾತಾಡುವಂತ ಸಮಯ ಅಲ್ಲ ಎಲ್ಲಾ ಕ್ರೀಡಾಪಟುಗಳಿಗೆ. ಯಾಕಂದ್ರೆ ಇವತ್ತು ಸೋಲು ಒಬ್ಬರಿಗೆ ಆಗಿರ್ಬೋದು, ಒಬ್ಬರಿಗೆ ಗೆಲಾಗ, ಅದು ಮುಖ್ಯ ಅಲ್ಲ. ಆದ್ರೆ ಒಳ್ಳೆ ರೀತಿಯಲ್ಲಿ ಶಿಸ್ತಿನಿಂದ ಆಟ ಆಡಿ, ಯಾಕಂದ್ರೆ ಒಮ್ಮೆ ಸೋತ್ರೆ ಮತ್ತೆ ಸೋಲೆ ಗೆಲುವಿನ ಮೂಲ ಅಂತ ಒಂದು ಇದಿದೆ. ಹಾಗೆ ಒಮ್ಮೆ ಸೋತ್ರೆ ಮತ್ತೆ ಗೆಲ್ಲಿಕ್ಕೆ ಸಾಧ್ಯ. ನೀವು ಇನ್ನೂ ಕೂಡ ನಿಮ್ಮ ಒಂದು ಆ ಏನು ಕ್ರೀಡೆ ಇದೆ, ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಬೇರೆ ಬೇರೆ ಅದನ್ನೆಲ್ಲ ನೀವೆಲ್ಲ ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಹಾಗೆ ಶಿಸ್ತನ್ನು ಕಾಪಾಡಿಕೊಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಆಂಜನೇಯ ರೆಡ್ಡಿ ಅವರು ಬಂದಿದ್ದಾರೆ, ಅವರ ಬೈಲ್ಲದೆ ನೀವು ಆ ಶಿಸ್ತನ್ನು ಕಾಪಾಡಿಕೊಂಡದ್ದಕ್ಕೆ ಎಲ್ರಿಗೂ ನಾನು ನಾನು ಅಭಿನಂದಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಬಂದು ಯಾರು ಮಾತಾಡ್ತಾ
ಧನ್ಯವಾದಗಳು ಸರ್.
Trial version.
ಇವತ್ತಿನ ಕ್ರಿಕೆಟ್ ಪಂದ್ಯಾಟದ ತೀರ್ಪು ವೇದಿಕೆಗೆ ಆಗಮಿಸಿ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆಯೇ ಇನ್ನೋರ್ವ ರಾಜ್ಯ ರಾಜ್ಯ ರಾಷ್ಟ್ರ ಮಟ್ಟದ ಓಟಗಾರನಾಗಿ ಕೂಡ ಪ್ರಸಿದ್ಧಿಯನ್ನು ಪಡೆದಂಥ ಪುರುಷೋತ್ತಮ ಕೊಂಡಡ್ಕ ಅವರಿಗೂ ಕೂಡ ಸ್ಮರಣಿಕೆಯೊಂದಿಗೆ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಇನ್ನೋರ್ವ ವೀಕ್ಷಕ ವಿವರಣೆಗಾಗಿ ನಮ್ಮ ಜೊತೆಗೆ ಬೆಳಗಿನಿಂದ ಇಲ್ಲಿವರೆಗೆ
Trial version. Trial version.
Bellary ಉಪನಿರೀಕ್ಷಕರಾದ ಶ್ರೀ ಆಂಜನೇಯ ರೆಡ್ಡಿ ಸರ್ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
Trial version.
ಎಲ್ಲರಿಗೂ ನಮಸ್ಕಾರ.
Trial version.
ಹಿರಿಯರು ಮತ್ತು ಗೌರವಾನ್ವಿತರು ಈ ಒಂದು ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿದ್ದೀರಿ.
Trial version.
ನಿಮಗೆಲ್ಲರಿಗೂ ಪಂದ್ಯಾಟ ಅಂತಕ್ಕಂಥ Under cricket ಪಂದ್ಯಾಟ ಮತ್ತು ಕೊರೋನಾ ವಾರಿಯರ್ಸ್ಗೆ ಗೌರವಾರ್ಪಣೆ ಅಂತಕ್ಕಂಥ ಒಂದು ಇಲ್ಲಿ ಇವತ್ತು ಏನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ.
Trial version. Trial version. Trial
ಆಸಕ್ತಿ ಅಥವಾ ಯೋಗ್ಯತೆ ಏನಾದರೂ ಯಾವ್ದಾದ್ರು ಇದ್ರೆ ಅದು ಕ್ರೀಡೆ ಮಾತ್ರ, ಬೇರೆ ಯಾವುದಕ್ಕೂ ಸಾಧ್ಯವಾಗುವುದಿಲ್ಲ.
Trial version.
ಇವತ್ತು ಯಾವುದೇ ದೇಶ ದೇಶಗಳ ಮಧ್ಯೆ ಒಂದು ಆ ವೈಮನಸ್ಸು ದೇಶ ಒಂದು ಯಾವ್ದಾದ್ರು ಇದ್ರೆ ಅದು ಕ್ರೀಡೆ ಮಾತ್ರ.
Trial version.
ಅಂತಹ ಒಂದು ಈ ಒಂದು ಸಂದರ್ಭದಲ್ಲಿ ಈ ಕೊರೋನಾ ಎಂಬತಕ್ಕಂಥ ಮಹಾಮಾರಿಯಿಂದಾಗಿ ನಾವು ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಆಟ ಆಟೋಟಗಳಿಗೆ ನಮಗೆ ಈಗ ಬ್ರೇಕ್ ಆಗಿದೆ.
Trial version. Trial version.
ಆಟಗಳು ಈ ಸಂದರ್ಭದಲ್ಲಿ ಅದೆಷ್ಟೋ ರೀತಿಯಾಗಿರ್ತಕ್ಕಂಥ ಪಂದ್ಯಾಟಗಳು, ಕಬಡ್ಡಿ ಪಂದ್ಯ ಪಂದ್ಯಾವಳಿಗಳು, ವಾಲಿಬಾಲ್ ಪಂದ್ಯಾವಳಿಗಳು ಈ ತರ ಗ್ರಾಮ ಗ್ರಾಮದಲ್ಲಿ ನಡೆದು ಒಂಥರ ನಾವೆಲ್ಲ ನೋಡ್ತಾ ಇದ್ದೀವಿ.
Trial version.
ಆಮೇಲೆ ಜನರೆಲ್ಲ ಒಂದು ಕಡೆ ಸೇರಿ ಏನಾಗಿದೆ ಅಂತಂದ್ರೆ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಎಂಬುದಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಕಟ್ಟುಪಾಡುಗಳನ್ನ ಒಂದು ಹಾಕಿಲ್ಲ ಅಂತ ಹಾಕಿರ್ಬೋದು.
Trial version.
ಅವರು ಆರೋಗ್ಯವಂತವಾಗಿರ್ಬೇಕು, ಅವರು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗಬಾರ್ದು ಎಂಬತಕ್ಕಂಥ ಒಂದು ಉದ್ದೇಶದಿಂದ ನಾವು ಹಾಕಿದ್ದೇವೆ ಹೊರತು ಆಮೇಲೆ ಜನರಿಗೆ ಯಾವುದೇ ರೀತಿಗೆ ಸನ್ಮಾನ ಮಾಡೋದು ಏನು ಇದೇ ಒಂದು ಸಾವಿರ ಸಲ ನಮ್ಗೆ ನೀವು ಸನ್ಮಾನ ಮಾಡ್ತಿರ್ತೀವಿ, ಹೆಲ್ಮೆಟ್ ಹಾಕಿಲ್ಲ, ಆಮೇಲೆ ಗಾಡಿ ಇದನ್ನು ಡಾಕ್ಯುಮೆಂಟ್ ಸರಿಯಾಗಿಟ್ಟಿಲ್ಲ, ಆಮೇಲೆ ಸಣ್ಣ ಯಾವ್ದಾದ್ರು ಗಲಾಟೆ ಆದ್ರೆ ನಿಮ್ಗೆ ಕರ್ಕೊಂಡು ಹೋಗ್ತೀವಿ, ಎನ್ಕ್ವೈರಿ ಮಾಡ್ತೀವಿ.
Trial version. Trial version. Trial version. Trial version. Trial version. Trial version.
ಇದೆಲ್ಲ ಏನಂತಂದ್ರೆ ನಿಮ್ಗೆ ಏನೋ ಒಂಥರ ಪೊಲೀಸರು ಅಂದ್ರೆ ಕೆಲವರಿಗೆಲ್ಲ ಒಂಥರ ಕಿರಿಕಿರಿ ಇರ್ಬೋದು. ಆದ್ರೆ ಆ ಪೊಲೀಸ್ ವ್ಯವಸ್ಥೆ ಅಂತಕ್ಕಂಥದ್ದು ಇದ್ರೆ ಮಾತ್ರ ನಾವು ಆರಾಮ ಬಲವುಳ್ಳವರು ಇವತ್ತು ಸಮಾಜವನ್ನು ಆಳ್ವಿಕೆ ಮಾಡ್ತಕ್ಕಂಥ ನಾವು ಸದೃಢವಾದ ಒಂದು ಸಮಾಜವನ್ನು ಕಟ್ಟಬೇಕಾದ್ರೆ ನಾವು ನಾವು ನೀವೆಲ್ಲ ಸಹ ಪೊಲೀಸ್ಗೆ ಸಹಕರಿಸಲೇಬೇಕಾಗುತ್ತೆ.
Trial version. Trial version. Trial version.
ವಿ I P ಬಂದ್ರೆ ಬರ್ಬೇಕು, ಯಾವ್ದಾದ್ರು ನೀವು ಆಟೋ ಎಲ್ಲಾ ಸಂದರ್ಭಗಳಲ್ಲಿ ಪೊಲೀಸರು ಬೇಕೇ ಬೇಕಾಗುತ್ತೆ.
Trial version.
ಆದ್ರೆ ಯಾಕಪ್ಪ ಒಂದ್ ಸ್ವಲ್ಪ ನಿಮ್ಗೂ ನಿಮ್ಮ ಮಧ್ಯೆ ನಮ್ಮ ಮಧ್ಯೆ ಯಾಕಪ್ಪ ಸ್ವಲ್ಪ ಗ್ಯಾಪ್ ಇದೆ, ಆ ಪ್ರಯತ್ನ ಮಾಡಿದಾಗ ನಿಮ್ಗಾಗುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ನಿಮ್ಮ ಮಧ್ಯೆ ಆ ಮಾತಿಗೆ ಆ ಏ ಈ ತರ ಪೊಲೀಸರು ಬಂದ್ರೆ ಬೈತಾರಪ್ಪ, ನಾವು ನಾವು ಕಾನೂನಿಗೆ ಗೌರವ ಕೊಡಬೇಕು ಎಂಬುದಾಗಿ ಅತ್ಯಂತ ತುಂಬಾ ಮನುಷ್ಯನಿಂದ ನೀವು ತುಂಬಾ ಬೇರೆ ಬೇರೆ ಎಲ್ಲ ಜನ ಎಲ್ಲ ನನ್ಗೆಲ್ಲ ಫೋನ್ ಮಾಡಿ ಕೆಲಸ ಮಾಡಿದ್ವಿ ಅಂತಕ್ಕಂಥ ಒಂದು ಭಾವನೆ.
Trial version. Trial version. Trial version.
ಬಿಸಿಲು ಅಥವಾ ಏನೇ ಕಷ್ಟ ಆದ್ರೂ ಸಹ ಎಲ್ಲಾ ಸಾರ್ವಜನಿಕರು ಸರ್, ನಮ್ಮನೆ ಸರ್, ನಿಮ್ಮ ಪೊಲೀಸರಿಗೆ ನೀವು ಎಲ್ಲೇ ಇರ್ರಿ ಸರ್, ಎಲ್ಲಾ ರೀತಿಯಿಂದಲೂ ಇವತ್ತು ನೀವು ನಮಗೆ ಅಣ್ಣ ತಮ್ಮರಿಗಿಂತ ಹೆಚ್ಚಾಗಿ ನೀವು ನಮ್ಮ ನೀವು ಒಂದು ಸರ್ಕಾರಕ್ಕಿಂತ ಹೆಚ್ಚಾಗಿ ನೀವು ನಮ್ಮನ್ನ ಗೌರವ ಮಾಡಿದ್ದೀರಾ, ಸಹಕಾರ ಮಾಡಿದ್ದೀರಾ. ಅಂದ್ರೆ ಎಲ್ಲರೂ ಮಾಡದಿರಬಹುದು, ಆದ್ರೆ ನಿಮ್ಮೆಲ್ಲರ ಪರವಾಗಿ ಒಂದಷ್ಟು ಜನ ಮಾಡಿರ್ತಾರಲ್ಲ, ಅದೇ ಸರ್. ಎಲ್ಲರೂ ಮಾಡ್ಬೇಕಾಗಿಲ್ಲ, ಎಲ್ಲರೂ ಮಾಡೋ ಅವಶ್ಯಕತೆನೂ ಇಲ್ಲ. ಆದ್ರೆ ಜೀವನವನ್ನೆಲ್ಲ ಹೆಚ್ಚು ಕಡಿಮೆ ಒಂದು ಅರ್ಧ ಒಂದು ಮುಕ್ಕಾಲಕ್ಕಿಂತ ಹೆಚ್ಚು ಜನರ ಸರ್ವಿಸ್ ಆಗಿ ನಾವು ಮೀಸಲಿಡ್ತೀವಿ. ಅದು ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ. ಈಗ ಪೊಲೀಸರು ಎಂಟು ಗಂಟೆಗೆ ಹೋದ್ರೆ ಬೆಳಗ್ಗೆ ಐದು ಗಂಟೆವರೆಗೂ ಕೆಲವೊಂದು ಸವಣೂರು ಆಗಿರ್ಬೋದು, ಕಾನಿಯೂರು ಆಗಿರ್ಬೋದು, ನಿಂತಕಲ್ಲು, ಬೆಳ್ಳಾರಿ ಈ ಕಡೆ ಯಾವುದೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಇರ್ತಾರೆ. ಅಲ್ಲಿ ಏನೇ ಅನೇಕ ರೀತಿಯಾಗಿರ್ತಕ್ಕಂಥ ಸೊಳ್ಳೆಗಳಿದಾವೆ. ಆಮೇಲೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಮಗೆ ನಿಮ್ಮ ಒಂದು ಸೇವೆಗೆ ನಾವು, ಯಾಕಂದ್ರೆ ನಿಮ್ಮ ಟ್ಯಾಕ್ಸ್ ಅಲ್ಲಿ ನಾವು ಹಣ ತಿಂತಾ ಇರೋದ್ರಿಂದ, ನಿಮ್ಮ ಟ್ಯಾಕ್ಸ್ ಅಲ್ಲಿ ನಾವು ಸ್ಯಾಲರಿಗಳು ಪಡ್ಕೋತಾ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ನಿಮ್ಗೆ ಯಾವುದೇ ರೀತಿಯಾಗಿ ದ್ರೋಹ ಬಗೆದಿರ, ನಿಮ್ಮ ಒಂದು ಪ್ರಾಮಾಣಿಕವಾಗಿ ನಿಮ್ಗೆ ಏನು ಆಗ್ಬೇಕಾಗಿದೆ ಅಥವಾ ನಿಮ್ಗೆ ಏನು ಅನ್ಯಾಯ ಆದ್ರೆ ನಾವು ಇಮಿಡಿಯೇಟ್ ಆ ಒಂದು ಸ್ಥಳಕ್ಕೆ ಬಂದು ನಿಮ್ಮೆಲ್ಲ ಮಾನ ಗೌರವಗಳನ್ನು ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅತ್ಯಂತ ಹೆಚ್ಚಾಗಿ ಒಂದು ಬಾ ಒಂದು ದೇಶದ ಸಂಪನ್ಮೂಲ ಅಂತಂದ್ರೆ ಯುವಕರು. ಇವತ್ತು I P L ಅಂತಹ ಒಂದು ಕ್ರೀಡೆಗಳು ಹುಟ್ಟಿದಾವೆ. ಅತ್ಯಂತ ಹೆಚ್ಚು ಪ್ರತಿಭಾನ್ವಿತರಿಗೆ ಇವತ್ತು ಅದೆಷ್ಟೋ ರೀತಿಯಾಗಿರ್ತಕ್ಕಂಥ ಒಂದು ಅವಕಾಶಗಳು ಸಿಗ್ತವೆ. ಆಮೇಲೆ ದೇಶಾದ್ಯಂತ ಪ್ರೋ ಕಬಡ್ಡಿ ಗ್ರಾಮೀಣ ಪ್ರತಿಭೆ ಆಗಿರ್ತ ಗ್ರಾಮೀಣ ಪ್ರತಿಭೆಗೆ ಒಂದು ಉತ್ತಮ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಪ್ರೋ ಕಬಡ್ಡಿ. ನಿಮ್ಮಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳಿದ್ದಾವೆ. ಈ ಭಾಗದಲ್ಲಿ ಆಡಿ ಆಮೇಲೆ ಎಷ್ಟೋ ಜನ ಪ್ರೋ ಪ್ರೋ ಕಬಡ್ಡಿಯಲ್ಲಿ ಆಡಿ ಇಡೀ ದೇಶಕ್ಕೆ ಮಾಡಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಹಾಗಾಗಿ ನೀವು ಉತ್ತಮವಾಗಿರ್ತಕ್ಕಂಥ ಜನ ಕಬಡ್ಡಿ ಆಡ್ತಾರೆ ಅಂತಂದ್ರೆ ತುಂಬಾ ಜನ ಕಬಡ್ಡಿ ಆಡ್ತಾರೆ, ಕ್ರಿಕೆಟ್ ಆಡ್ತಾರೆ, ಎಲ್ಲದರಲ್ಲೂ ಆಡ್ತಾರೆ. ನಾವೆಲ್ಲರೂ ಮುಂದೆ ಸಾಕ್ಷರತೆಯಲ್ಲಿ ದಕ್ಷಿಣ ಕನ್ನಡ ಮೊದಲನೇ ಸ್ಥಾನ.
Trial version.
ಆಮೇಲೆ ಕೆಲವರು ಆ, ಎಲ್ಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ದಯವಿಟ್ಟು ಆತ್ಮಹತ್ಯೆ ಅಂತ ಒಂದು, ಯಾಕೆಂತಂದ್ರೆ ಜೀವನ ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಒಂದೇ ಒಂದು ಅವಕಾಶ. ಮತ್ತೆ ಜನ ಸತ್ತಿದ್ದಾರೆ ಈ ವರ್ಷ. ಇನ್ನು ಈ ವರ್ಷಕ್ಕೆ ಇನ್ನ ಇನ್ನ ಒಂದು ಒಂದೂವರೆ ತಿಂಗಳಿದೆ. ಹಾಗಾಗಿ ದಯಮಾಡಿ ಜೀವನದಲ್ಲಿ ಒಂದು ಆತ್ಮವಿಶ್ವಾಸ ಇರ್ಬೇಕು.
Trial version.
ಈ ಕ್ರೀಡೆಗಳು ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸ್ತವೆ. ಈಗ ಕ್ರೀಡೆ ಅಂತಕ್ಕಂಥದ್ದು ಸೋಲುವುದು ಗೆಲ್ಲುವುದು ಸಹಜ.
Trial version.
ಆದ್ರೆ ಇವತ್ತು ನಾವು ಕ್ರೀಡೆಯಲ್ಲಿ ಸೋಲುವುದು ಗೆಲ್ಲುವುದು ಯಾವ ತರ ಸಹಜ ಇರ್ತದೆ, ಜೀವನದಲ್ಲೂ ಹಾಗೆ ಇರ್ತದೆ. ಒಮ್ಮೆ ಸೋಲ್ತೀವಿ, ಒಮ್ಮೆ ಗೆಲ್ತೀವಿ, ಒಮ್ಮೆ, ಆ, ಒಮ್ಮೆ ಗೌರವದಿಂದ ಸನ್ಮಾನ ತಗೋತೀವಿ, ಇನ್ನೊಂದ್ಸಲ ಅವಮಾನ ಆಗುತ್ತೆ. ಅವಮಾನ ಆಗಿರ್ತಕ್ಕಂಥ ಒಂದು ಸಾಧನೆ ಮಾಡ- ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಭಾರತ ದೇಶದ ಒಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು ಎಷ್ಟು ರೀತಿಯಾಗಿರ್ತಕ್ಕಂಥ ಕಷ್ಟ ನಷ್ಟಗಳನ್ನು ಅನುಭವಿಸಿದ್ರು. ಭಾರತ ದೇಶದ ಸಂವಿಧಾನ ಬರೆದಿಲ್ವಾ? ಭಾರತ ದೇಶದ ಸಂವಿಧಾನ ಒಂದು ಅಷ್ಟೇ ಅಲ್ಲ, ಇಡೀ ಬಾ- ಇಡೀ ವಿಶ್ವದ ಅನೇಕ ದೇಶಗಳ ಒಂದು ಸಂವಿಧಾನಗಳನ್ನು ಬರೆಯೋದಕ್ಕೆ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ Sachin ಇವತ್ತು ಕೇವಲ ಸಚಿನ್ ತೆಂಡೂಲ್ಕರ್ಗೆ ಇವತ್ತು ಗಾಡ್ ಆಫ್ the cricket ಅಂತಾರೆ ಅವ್ರನ್ನ.
Trial version.
ಅನೇಕ ರೀತಿಯಲ್ಲಿ ಅವರ ಅವರಲ್ಲಿರ್ತಕ್ಕಂಥ ಸ್ಫೂರ್ತಿ, ಅವರಲ್ಲಿರ್ತಕ್ಕಂಥ ಒಂದು ಅವನಿಗೆ ಸೈನ್ಸ್ ಇಷ್ಟ ಇರೋದಿಲ್ಲ, ನೀವು ಸೈನ್ಸ್ ಓದಿಸ್ತೀರಾ, ಅವನೇ ಪಿ ಯು ಸಿಲಿ ಫೇಲ್ ಆಗ್ತಾನೆ. ಮಕ್ಕಳಿಗೆ ಯಾವ್ದು ಆಸಕ್ತಿ ಇದೆಯೋ, ಈಗ ನೀವು ನಿಮ್ಗೆ ಯಾವ್ದು ನಿಮ್ಗೆ ಅತ್ಯಂತ ಉಲ್ಲಾಸ ಕೊಡ್ತಾ ಇದೆ, ನಿಮ್ಗೆ ಎಷ್ಟೇ ಆಟ ಆಡಿದ್ರು ನಿಮ್ಗೆ ಸುಸ್ತಾಗಿಲ್ಲ, ನಮ್ಗೆ ಇನ್ನಷ್ಟು ಆಟ ಆಡಿಸ್ಬೇಕು ಅನ್ಸಿದ್ರೆ ನೀವು ಆಟಕ್ಕೆ ಬಿಟ್ಟಿದ್ದೀರಾ ಅಂತ ಅರ್ಥ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಕಬಡ್ಡಿಯಲ್ಲಿ ನೋಡ್ಬೋದು, ಅಥವಾ I P L ಅಲ್ಲಿ ನೋಡ್ಬೋದು, ಅಥವಾ ಭಾರತ ದೇಶದ ಒಂದು ತಂಡದಲ್ಲಿ ನೋಡ್ಬೋದು. ಅಂತ ಒಂದು ಸೌಭಾಗ್ಯ ನಿಮ್ಗೆಲ್ಲ ಬರ್ಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವಕಾಶಕ್ಕಾಗಿ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್.
Trial version.
ಇವತ್ತಿನ ಸಮಾರಂಭದ ಧನದ ಸಹಾಯಕ ಸಹಕಾರವನ್ನು ನೀಡಿದಂಥವರನ್ನ ಸ್ಮರಿಸಿಕೊಳ್ಳುವುದು ನಮ್ಮ ಕರ್ತವ್ಯ ಕೂಡ ಹೌದು. ಪ್ರಥಮ ಬಹುಮಾನ ಐದು ಸಾವಿರದ ಐನೂರ ಐವತ್ತೈದು ರು ಈ ನಗದನ್ನು ನೀಡಿದ್ದಾರೆ ಮನೋಜ್ ರೈ ವಿಟ್ಲ ಯುವ ಉದ್ಯಮಿ. ತೃತೀಯ ಬಹುಮಾನ ರು ಸಾವಿರದ ನೂರ ಹನ್ನೊಂದು ಮತ್ತು ಯುವಸೇನೆ ಟ್ರೋಫಿ ನಗದು ಕೊಡುಗೆ ಶ್ರೀ ವಿಶ್ವನಾಥ್ ಕಂಪ, ಟ್ರೋಫಿ ಕೊಡುಗೆ ಶ್ರೀ ಕಾರ್ತಿಕ್ ರೈ ಕನ್ಯಾಜೆ, ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ರಮೇಶ್ ಕಾಣಾವ್. ಎಲ್ಲರಿಗೂ ಅತ್ಯಂತ ವಿಜೇತ ತಂಡಗಳಿಗೆ ಬಹುಮಾನ ವಿತರಣೆಯ ವಿತರಣೆ ಮಾಡುವಂತಹ ಸಂದರ್ಭ. ಬಹುಮಾನಿತರ ಪಟ್ಟಿಯನ್ನು ವಾಚಿಸುತ್ತಾರೆ ಇವತ್ತಿನ ಪ್ರಧಾನ ತೀರ್ಪುಗಾರರಾದಂತಹ ಪುರುಷೋತ್ತಮ
Trial version. Trial version. Version.
ಕೂಡ ಯುವಸೇನೆ ಟ್ರೋಫಿ ಎರಡು ಸಾವಿರದ ಇಪ್ಪತ್ತರ ಪಂದ್ಯಕೂಟ ಬಹಳಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮುಕ್ತಾಯಗೊಂಡಿರುವುದು ಬಹಳಷ್ಟು ಸಂತಸದ ವಿಚಾರ ಅಂತ ಹೇಳುತ್ತಾ, ಈ ಪಂದ್ಯಕೂಟಕ್ಕೆ ಸರ್ವ ರೀತಿಯಲ್ಲಿ ಸಹಕರಿಸಿರುವಂತಹ ಎಲ್ಲ ಕ್ರೀಡಾಪಟುಗಳನ್ನ, ಕ್ರೀಡಾ ತಂಡಗಳನ್ನ ಕೊರೋನಾದ ಕಾರಣಾಂತರಗಳಿಂದ ಬಹುಶಃ ಅನುಮತಿ ಕೂಡ ಸಿಗುವುದು ಬಹಳಷ್ಟು ಕಷ್ಟಕರವಾಗಿತ್ತು. ಆದ್ರೂ ಕೂಡ ಯುವಸೇನೆ ಯುವಸೇನೆ ಮೇಲೆ ಇಟ್ಟಂತಹ ಭರವಸೆ ಅಂತಿಮ ಯುವಸೇನೆ ಟ್ರೋಫಿ ಎರಡು ಸಾವಿರದ ಇಪ್ಪತ್ತರ ಫೈನಲ್ ಪಂದ್ಯಕೂಟ ಬಹಳಷ್ಟು ರೋಚಕವನ್ನ ಬಹಳಷ್ಟು ರೋಚಕವಾಗಿ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಸೈಲೆಂಟ್ ಸವಣೂರು ತಂಡದ ಮಸೂದ್ ಇದು ಪಂದ್ಯಕೂಟದ ಪಂದ್ಯಶ್ರೇಷ್ಠ ಬಹುಮಾನ ಪಡೆದಿದ್ದಾರೆ. ದಯಮಾಡಿ ವೇದಿಕೆಯ ಬಳಿ ಬರಬೇಕು. ಈ ಬಹುಮಾನವನ್ನ ಜಗನ್ನಾಥ್ ಪೂಜಾರಿ ಮುಕ್ಕೂರು ಅವರು ಬಹಳಷ್ಟು ರೋಚಕವಾಗಿರುವಂತಹ ಪಂದ್ಯಕೂಟದ ಫೈನಲ್ ಪಂದ್ಯದ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂತಹ ಆಟಗಾರ ಸೈಲೆಂಟ್ ಸವಣೂರು ತಂಡದ ಮಸೂದ್.
Trial version.
ಇನ್ನೋರ್ವ ಸೈಲೆಂಟ್ ಸವಣೂರು ತಂಡದ ಅವಿನಾಶ್
Trial version.
ಬಹಳಷ್ಟು ಅಚ್ಚುಕಟ್ಟಾದ ಬೌಲಿಂಗ್ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ಅವಿನಾಶ್ ಸೈಲೆಂಟ್ ಸವಣೂರು ತಂಡದ ಪ್ರಮುಖ ಬೌಲರ್ ಆಗಿ ಗುರುತಿಸಿಕೊಂಡಿದ್ದಾರೆ.
Trial version.
ಕೀರ್ತಿ ಪತಾಕೆಯನ್ನು ಹಾರಿಸಿರುವಂತಹ ಬ್ಯಾಟ್ಸ್ಮನ್ ಸಿಟಿ ಸಿಕ್ಸರ್ಸ್ ಬೆಂಗಳೂರು ತಂಡದ ನಾಸಿರ್ ಮೊದಲ ಪಂದ್ಯದಲ್ಲಿ ಸೋಲುವಂತಹ ತಂಡವನ್ನ ಅಮೋಘ ಎರಡು ಸಿಕ್ಸರ್ಗಳ ಮೂಲಕ ಸುಧಾಕರ್ ಅಧ್ಯಕ್ಷರು ಭಾರತೀಯ ಗ್ರಾಮ ವಿಕಾಸ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಬಾಂಧವರು ನೀಡುವ ಬಗ್ಗೆ ತಮ್ಮಲ್ಲಿ ಬಹುಮಾನವನ್ನು ಪಡ್ಕೊಂಡಿರುವಂತಹ ಆಟಗಾರ ಬಹುಶಃ ಈತ ಎಸೆತಗಾರಿಕೆಯನ್ನು ಮಾಡಬೇಕು, ಬ್ಯಾಟಿಂಗ್ ಅನ್ನು ಮಾಡಬೇಕು, ಅದೇ ರೀತಿ ಫೀಲ್ಡ್ ಕ್ಷೇತ್ರದಲ್ಲಿ ಕೂಡ ಕ್ರೀಡಾಪಟುವನ್ನು ಅಭಿನಂದಿಸಬೇಕು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
Trial version.
ಅದೇ ರೀತಿ ಯುವಸೇನೆ ಟ್ರೋಫಿ ಎರಡು ಸಾವಿರದ ಇಪ್ಪತ್ತರ ಇದು ಟೂರ್ನಮೆಂಟ್ ತೃತೀಯ ಬಹುಮಾನವನ್ನ ಪಡ್ಕೊಂಡಿರುವಂತಹ ತಂಡ Amay brothers.
Trial version.
ಬಹುಶಃ ನಮ್ಮ ಪಕ್ಕದಲ್ಲಿನ ಅಮೈ ಅಥವಾ ದ್ವಿತೀಯ ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಆಗದಿದ್ದರೂ ಕೂಡ ಇದನ್ನ ಎಲ್ಲ ಅತಿಥಿ ಅಭ್ಯಾಗತರಿಂದ ಪಡ್ಕೊಂಡು ವಿನಂತಿ ಮಾಡಿಕೊಳ್ತೇನೆ.
Trial version. Trial version. Trial version.
City Sixers Bellare ಗೆದ್ದು ಬಂದು ಅಂತಿಮವಾಗಿ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿದ್ದಾರೆ ಸಿಟಿ ಸಿಕ್ಸರ್ಸ್ ಬೆಳ್ಳಾರೆ.
Trial version.
ಮೂರು ಸಾವಿರದ ಮುನ್ನೂರು ಸಹಕರಿಸಬೇಕು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.
Trial version.
ಎಲ್ಲ ತಂಡದ ಆಟಗಾರರು ಕೂಡ ಬಂದಿದ್ದಾರೆ. ಬಹಳಷ್ಟು ವ್ಯವಸ್ಥಿತವಾಗಿ ಸಾಗಿ ಬಂದಿರುವಂತಹ ಯುವಸೇನೆ ಟ್ರೋಫಿ ಎರಡು ಸಾವಿರದ ಇಪ್ಪತ್ತರ ಪಂದ್ಯದ ರನ್ನರ್ಸ್ ಅಪ್ ಸ್ಥಾನಕ್ಕೆ ತೃಪ್ತಿ ಹಲವಾರು ಬಲಿಷ್ಠ ತಂಡಗಳನ್ನ ಸದೆಬಡಿದು ಅಂತಿಮವಾಗಿ ಯುವಸೇನೆ ಟ್ರೋಫಿಗೆ ಮುತ್ತಿಗೆಯ ತಂಡ ಆಟಗಾರರು ದಯಮಾಡಿ ವೇದಿಕೆಗೆ ಬರಬೇಕು. ಬಹಳಷ್ಟು ಖುಷಿಯಿಂದಾಗಿ ಬಹಳಷ್ಟು ಕಾತರದಿಂದ ನೋಡಿರುವಂತಹ ಪಂದ್ಯ ಅಂತಿಮವಾಗಿ ಒಂದು ಚೆಂಡಿನ ಮುಂದೆ ಒಂದು ರನ್ನಿನ ಬೇಕಾಗಿದ್ದ ಪರಿಸ್ಥಿತಿಯಲ್ಲಿ ಅದ್ಭುತವಾಗಿ ಆಡಿರುವಂತಹ ತಂಡ ಸೈಲೆಂಟ್ ಸಾವಳೂರು. ಎಲ್ಲ ತಂಡದ ವಿಜೇತ ಆಟಗಾರರು ಬಂದು ಎಲ್ಲ ಅತಿಥಿ ಅಭ್ಯಾಗತರಿಂದ
Trial version.
ಕ್ರೀಡಾ ಅಂಕಣದಲ್ಲಿ ಪಿಚನ್ನು ತಯಾರು ಮಾಡಲಿಕ್ಕೆ ನಮ್ಮ ಜೊತೆಗೆ ಈಗಲ್ಸ್ ಯುನೈಟೆಡ್ ತಂಡ ಪದವಿ ತಂಡದ ಸದಸ್ಯರು ಸಹಕಾರವನ್ನು ನೀಡಿದ್ದಾರೆ.
Trial version. Trial version.
ಯುವಸೇನೆಯ ಅಧ್ಯಕ್ಷರಾದಂತಹ ಸಚಿನ್ ರೈ ಪೂವಾಜಿ ಅವರು ಅತಿಥಿಗಳಿಗೆ ಧನ್ಯವಾದ. ಈ ಸಮಾರಂಭದ
Version.
ಸನ್ಮಾನ ಸನ್ಮಾನ ಇದೀಗ ಅಂತಿಮವಾಗಿ ಶರತ್ ನೀರ್ಕಜೆಯವರಿಂದ ಧನ್ಯವಾದ ಸಮರ್ಪಣೆ.
Trial version. Trial version.
ಪಂದ್ಯಾಟ ಮತ್ತು ಕೊರೋನಾ ವಾರಿಯರ್ಸ್ಗಳೇ ಗೌರವ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ಕೊನೆಯ ಹಂತವಾಗಿ ಧನ್ಯವಾದ ಸಮರ್ಪಿಸಿದ್ದೇನೆ. ಇಂದು ನಮ್ಮೊಂದಿಗಿದ್ದು ಎಲ್ಲರ ಪರವಾಗಿ ಧನ್ಯವಾದ ಸಮರ್ಪಿಸಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ
Trial version.
ಜಗ್- ಜಗನ್ನಾಥ್ ಮುಕ್ಕೂರು ಮುಕ್ಕೂರು ಇವರೇ. ಅದೇ ರೀತಿ ಈ ನವೀನ್ ರೈ ಪೂವಾಜೆ ಇವರು ನಮ್ಮೆಲ್ಲರಿಗೂ ನಾಯಕರು ಒಂದು ಮಟ್ಟಿನಲ್ಲಿ. ಅವರಿಗೆ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಮರ್ಪಿಸಿದ್ದೇನೆ. ಬಂದಿರುವಂತಹ ಹಾಗೂ ನಮ್ಮ ಈ ಸಣ್ಣ ಗೌರವ ಎಸ್ ಡಿ ಎಂ ಸದಸ್ಯರಿಗೂ ಎಲ್ಲರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಮರ್ಪಿಸಿದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕರಿಸಿರುವ ಎಲ್ಲರಿಗೂ ಕೂಡ ಈ ಯುವಸೇನೆ ಮುಕ್ಕೂರು ಪೆರುವಾಜೆ ಇದರ ವತಿಯಿಂದ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.
Trial version. Trial version.
Trial version. Trial version. Trial version. Trial version. Trial version. Trial version. Trial Trial version. Trial version. Trial version.
Ah, yes.
Trial version.
ಆಡೆ
Trial version. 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 Version. Trial version. Trial version.